ಹೋದೆ ಏರ್ಪೋರ್ಟ್ಗೆ. ಏರ್ಪೋರ್ಟ್ ನೋಡ್ತೀನಿ, ನಂಗೆ ಬ್ರಹ್ಮಾಂಡ ತರ ಕಾಣ್ತಾ ಇದೆ. ಅಷ್ಟು ದೊಡ್ಡ ಏರ್ಪೋರ್ಟ್ ಲೈಫಲ್ಲೇ ನೋಡಿಲ್ಲ. ಏನ್ ಹಿಂಗಿದೆ ಅಪ್ಪ, ಇದೇನ್ ಏರ್ಪೋರ್ಟ್ ಅಥವಾ ಸ್ವರ್ಗಕ್ಕೆ ಬಂದಿದ್ದೀನಿ ಅನ್ನಿಸ್ತು ನನಗೆ. ಬಟ್ಟೆ ತಗೊಂಡೋದ್ರೆ ಬಟ್ಟೆಗೆ ತೂಕ ಆಗುತ್ತೆ ಅನ್ಬಿಟ್ಟು ಒಳಗಡೆ ಒಂದ್ ಜೊತೆ ಬಟ್ಟೆ ಹಾಕೊಂಡಿದ್ದೆ, ಮೇಲ್ಗಡೆ ಒಂದ್ ಜೊತೆ ಬಟ್ಟೆ ಹಾಕೊಂಡಿದ್ದೆ. ಬದುಕಿದ್ರೆ ಬದುಕ್ಲಿ, ಚಾನ್ಸ್ ಅಲ್ವಾ, ತಗೊಳ್ಳೋಣ ಅಂತ ಹೋಗ್ತಾ ಇತ್ತು. We tried. 10 ಗಂಟೆ ಹಿಡಿಯೋ ಸಮಯನ ಕೇವಲ 9 ನಿಮಿಷದಲ್ಲಿ ಆ ಮೆಡಿಸಿನ್ ಅಲ್ಲಿಗೆ ತಲುಪಿಸಿ ಆ ಹುಡುಗಿ ಪ್ರಾಣ ಅವತ್ತು ಉಳಿಸಿದ್ವಿ. ಆ ಹುಡುಗಿ ಪ್ರಾಣ ಉಳಿಸಿದ್ವಿ. ಅಲ್ಲಿ ಫ್ರಾನ್ಸ್ ಅವ್ರು ನನಗೆ ಹೇಳ್ತಾ ಇದ್ದಾರೆ, ಪೌರತ್ವ ಕೊಟ್ಬಿಡ್ತೀವಿ ಇದು ಬಿಡಿ ಅಂತ. I am the youngest person from India to deliver the lecture in John F Kennedy Space Center ಅಂತ. ಕೊರಳು ಗೋಲ್ಡ್ ಮೆಡಲ್ ಹಾಕ್ಬೇಕಾದ್ರೆ ನಮ್ಮ ತಾಯಿ ಮಾಂಗಲ್ಯ ತೆಗೆದು ಕೊಟ್ಟಿದ್ದೆ ನನ್ಗೆ ಜ್ಞಾಪಕ ಬಂತು. ಗೋಲ್ಡ್ ಮೆಡಲ್ ತೆಗೆದು ಕೊಟ್ಟಾಗ ನನಗೆ ಅದ್ರ ಜೊತೆಗೆ 7 ಲಕ್ಷ ರೂಪಾಯಿ ಪ್ರೈಸ್ ಮನಿ ಕೊಟ್ರು. ಜೀವನದಲ್ಲೇ ನೋಡಿಲ್ಲ ನಾನು 7 ಲಕ್ಷ ರೂಪಾಯಿ. ಅಲ್ಲೇ 4 ಕಂಟ್ರಿಗೆ ಬರ್ಲಿಕ್ಕೆ ಆಫರ್ ಕೊಟ್ರು. ನಮ್ಮ ತಾಯಿ ಅವರ ಮಾಂಗಲ್ಯ ಬಿಚ್ಕೊಟ್ರು ನನಗೆ. ಯಾರು ದುಡ್ಡು ಕೊಡ್ಲಿಲ್ಲ ಆ ಟೈಮಲ್ಲಿ. ಆ ಮಾಂಗಲ್ಯ ತಂದು ನಾನು ಅಡ ಇಟ್ಟು, ಆ ಅಡ ಇಟ್ಟಾಗ ತಗೊಂಡು ಹೋದಾಗ ಆ ಚಿನ್ನದ ಅಂಗಡಿಯವ್ರು ನನ್ನ ಕಳ್ಳ ಅಂದ್ರು. ಏನು ಅನ್ಲಿಲ್ಲ, ಕಳ್ಳ ಅಂದ್ರು. ರೂಮಲ್ಲಿ ನನ್ನ ಬಟ್ಟೆ ಬಿಚ್ಚಿ ಟಾಯ್ಲೆಟ್ ಅಲ್ಲಿ ಬಟ್ಟೆ ಒಗೆದು ಆಮೇಲೆ ಆ ಬಟ್ಟೆ ಹಾಕೊಂಡು ನಾನು ಶಾಲೆಗೆ ಹೋಗ್ತಾ ಇದ್ದೆ. ತಿನ್ನಕ್ ಊಟ ಇರ್ಲಿಲ್ಲ ನನಗೆ, ನೆನೆಸ್ಕೊಳ್ಳಿ, ತಿನ್ನಕ್ ಊಟ ಇರ್ಲಿಲ್ಲ. ಈಗಲೂ ನಾನು ಗೋಲ್ಡ್ ಮೆಡಲ್ಸ್ ಗೆದ್ದಿದ್ದೀನಿ. 3 ಕಂಟ್ರೀಸ್ ಅಲ್ಲಿ 3 ಗೋಲ್ಡ್ ಮೆಡಲ್ಸ್ ಗೆದ್ದಿದ್ದೀನಿ. ಹೌದಾ? 4 ಕಂಟ್ರೀಸ್ ಇಂದ ಯಂಗ್ ಸೈಂಟಿಸ್ಟ್ ಅವಾರ್ಡ್ ಬಂದಿದೆ. ಸ್ಟೇಟ್ ಗೌರ್ಮೆಂಟ್ ನಂಗೆ ಕ್ಯಾಶ್ ರಿವಾರ್ಡ್ ಅನೌನ್ಸ್ ಮಾಡಿದೆ.
ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಬಿಗ್ ಬಾಸ್ ಅನ್ನು ನೀವೆಲ್ಲರೂ ನೋಡ್ತಾ ಇದ್ದೀರಾ ಅಂತ ಅನ್ಕೋತೀನಿ. ಬಿಗ್ ಬಾಸ್ ಇತಿಹಾಸದಲ್ಲಿ ಅತಿ ಹೆಚ್ಚು TRP ಪಡೆದಂತಹ ಸೀಸನ್ ಅಂತ ಹೇಳಿದ್ರೆ ಅದು ಈ ಸೀಸನ್. ನಾನು ಇವತ್ತು ಆಯ್ಕೆ ಮಾಡಿಕೊಂಡಿರುವಂತಹ ವಿಚಾರ Drone prathap ಜೀವನದ ಬಗ್ಗೆ. ಸುಮಾರು 3 ವರ್ಷದ ಹಿಂದೆ ಈ ವ್ಯಕ್ತಿಯ ಭಾಷಣ ಕೇಳಿ ಸುಮಾರು ಜನ ಪ್ರೇರಿತರಾಗಿದ್ದಂಥ ನಿಜ. ತಾವು ಕೂಡ ಈ ರೀತಿ ಆಗಬೇಕು, ತಮ್ಮ ಮಕ್ಕಳು ಕೂಡ ಈ ರೀತಿ ಆಗಬೇಕು ಅಂತ ಅಂದ್ಕೊಳ್ತಾ ಇದ್ರು. ಆದರೆ ಇದೆಲ್ಲ ಸುಳ್ಳು ಅನ್ನುವಂತಹ ಒಂದು ಮಾಹಿತಿ ಹೊರಗೆ ಬೀಳುತ್ತೆ. ಅದಾದ ನಂತರ TV ಚಾನೆಲ್ಗಳಲ್ಲಿ, ಯೂಟ್ಯೂಬ್ಗಳಲ್ಲಿ ಟ್ರೋಲ್ಸ್ ಹಾಗೆ ಹೀಗೆ ಅಂತ ಹೇಳಿ ಇವರ ಬಗ್ಗೆನೇ ಚರ್ಚೆಗಳು ಶುರುವಾಗ್ತಾ ಹೋಗುತ್ತೆ. ಜನ ಒಂದು ವಿಚಾರವನ್ನ ಬೇಗ ಮರೀತಾರೆ, ಆದರೆ Drone prathap ಅವರ ವಿಚಾರವನ್ನ ಬೇಗ ಮರೀಲೇ ಇಲ್ಲ. ಬಿಗ್ ಬಾಸ್ಗೆ ಹೋದ ನಂತರ ಪ್ರತಾಪ್ ಅವರ ವ್ಯಕ್ತಿತ್ವವನ್ನ ಕೂಡ ಜನರು ಅರ್ಥ ಮಾಡ್ಕೊಳ್ತಾ ಹೋಗ್ತಾರೆ. ಜನರ ನೋಡುವ ದೃಷ್ಟಿ ಬದಲಾಗುತ್ತಾ ಹೋಗುತ್ತೆ. ನನ್ನ ಪ್ರಕಾರ ಈ ಮನುಷ್ಯ ಎಷ್ಟೇ ಕುಗ್ಗಿ ಹೋಗಿದ್ರೂ ಕೂಡ ಕಾಯಕವೇ ಕೈಲಾಸ ಅನ್ನುವಂತಹ ಗಾದೆಯಂತೆ ತನ್ನ ಕೆಲಸವನ್ನು ತಾವು ಮಾಡ್ತಾ ಇದ್ರು. ಒಂದು ಕಡೆ ಟ್ರೋಲ್ಗಳು, ಒಂದು ಕಡೆ ಯೂಟ್ಯೂಬ್ಗಳಲ್ಲಿ ಚರ್ಚೆ, ನ್ಯೂಸ್ ಚಾನೆಲ್ಗಳಲ್ಲಿ ಚರ್ಚೆ, ಇದನ್ನೆಲ್ಲ ನೋಡಿದಾಗ ಮನುಷ್ಯ ಕುಗ್ಗಿ ಹೋಗುವಂತಹ ಪರಿಸ್ಥಿತಿ. ಆದರೂ ಕೂಡ ತನ್ನ ಮನಸ್ಸಿನ ಸ್ಥಿಮಿತವನ್ನ ಈ ವ್ಯಕ್ತಿ ಕಳೆದುಕೊಂಡಿರಲಿಲ್ಲ. ಸ್ನೇಹಿತರೆ, ಬನ್ನಿ, ಇವರು ಹುಟ್ಟಿದ್ದು ಬೆಳೆದದ್ದು ಏನು ಕತೆ, ಹೇಗೆ ಆಯ್ತು ಅನ್ನೋದನ್ನ ತಿಳ್ಕೊಂಡು ಬರೋಣ ಬನ್ನಿ.
ಪ್ರತಾಪ್ ಅವರು ಜನಿಸಿದ್ದು ಮಂಡ್ಯ ಜಿಲ್ಲೆಯಲ್ಲಿ. ಒಂದು ಮಿಡಲ್ ಕ್ಲಾಸ್ ಕುಟುಂಬದಲ್ಲಿ ಜನಿಸಿದಂತಹ ಈ ಪ್ರತಾಪ್ ರವರ ವಯಸ್ಸು 25. 10 ಜನವರಿ 1998ರಂದು ಜನಿಸಿದ drone prathap ಕನಸುಗಳ ಸರಮಾಲೆಯನ್ನು ಕಟ್ಟಿಕೊಂಡಿದ್ರು. ಅವರು ತಮ್ಮ ಆರಂಭಿಕ ಶಾಲಾ ಶಿಕ್ಷಣವನ್ನು ಬೆಂಗಳೂರಿನ ಜೈನ್ ಇಂಟರ್ನ್ಯಾಷನಲ್ ರೆಸಿಡೆನ್ಷಿಯಲ್ ಶಾಲೆಯಲ್ಲಿ ಪೂರ್ಣಗೊಳಿಸ್ತಾರೆ. ಅವರು ತಮ್ಮ ಪದವಿಯನ್ನು ಮುಗಿಸಲು ಮೈಸೂರಿನ ವಿಶಾಖಪಟ್ಟಣದ JSS college of arts, science ಮತ್ತು ಕಾಮರ್ಸ್ಗೆ ದಾಖಲಾಗ್ತಾರೆ. ಬೆಂಗಳೂರು ಮೂಲದ ಕಾಸ್ಮೋಪಾಲಿಟನ್ ಅನ್ನುವಂತಹ ಕ್ಲಬ್ ಒಂದು ಇವರನ್ನು ಡ್ರೋನ್ ಬಾಯ್ ಎಂದು ಗೌರವಿಸಿದೆ. drone prathap ಅವರ ಪೋಷಕರು ಮರಿಮಾದಯ್ಯ ಮತ್ತು ಸವಿತಾ. ಪ್ರತಾಪ್ ಹೇಳಿಕೊಂಡದ್ದೆಲ್ಲ ಸುಳ್ಳು ಅನ್ನುವರು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಈಗ ಜನರ ಮನಸ್ಸನ್ನು ಗಳಿಸಿದ್ದು ಕೂಡ ಇದೇ ಪ್ರತಾಪ್. ಮನುಷ್ಯ ತನ್ನತನ ಮರೆಯದೇ ಇದ್ದರೆ ಕಳೆದು ಹೋದ ಗೌರವ ಕೂಡ ಮತ್ತೆ ಸಿಗುತ್ತದೆ ಅನ್ನೋದಕ್ಕೆ ಇವರೇ ಕಾರಣ. ಇವರ ಬಗ್ಗೆ ಹೆಚ್ಚು ನಾನು ಹೇಳಬೇಕು ಅನ್ನುವಂತಹ ಅವಶ್ಯಕತೆ ಇಲ್ಲ ಅಂತ ನಾನು ಅನ್ಕೋತೀನಿ. ಹಾಗೆ ನಿಮಗೆಲ್ಲ ವಿಚಾರಗಳು ಗೊತ್ತಿರುತ್ತೆ. ಕೆಲವೊಂದು ವಿಡಿಯೋ ಕ್ಲಿಪ್ಸ್ಗಳನ್ನು ಹಾಕಿರ್ತೀನಿ, ದಯವಿಟ್ಟು ನೋಡ್ಕೊಳ್ಳಿ. ನೋಡಿಕೊಂಡು ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿದ್ರೆ, ನಮ್ಮಿಂದ ಸಣ್ಣ ಮಾಹಿತಿ ಸಿಕ್ಕಿದೆ ಅಂತ ಹೇಳಿದರೆ ದಯವಿಟ್ಟು ನಮ್ಮನ್ನು ಬೆಂಬಲಿಸೋದನ್ನು ಮರಿಬೇಡಿ.
After I done my PU, ಚಿಕ್ಕ ವಯಸ್ಸಿಂದ ಹೆಂಗೋ ಹಿಂಗೆ ಇದೇ ಥರ ಮಾಡ್ಕೊಂಡು ಹಳೆ ವೈರು ಟೇಪ್ ರೆಕಾರ್ಡ್ ಮಾಡಿ ಏನೋ ಒಂದೊಂದು ಮಾಡೋದು ಮಾಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ನಾನು 70,000 ಪ್ರತಿಗಳಾಗುವಷ್ಟು ಒಂದಷ್ಟು ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೆ. 70,000 ಪ್ರತಿಗಳಾಗುವಷ್ಟು. ಇಷ್ಟಾದ್ಮೇಲೆ ನಾನು ಮೈಸೂರಿಗೆ ನನಗೂ ಟೆಕ್ನಿಕಲ್ ಕೋರ್ಸ್ಗೆ ಸೇರಬೇಕು ಅಂತ ಆಸೆ ಇತ್ತು, ಅದು ಕೈಗೂಡಲಿಲ್ಲ ಮನೇಲಿರೋ ಪರಿಸ್ಥಿತಿಲಿ. ನಾನು ನಮ್ಮ ತಂದೆ ಹತ್ರ 8,000 ರೂಪಾಯಿ ಪಡ್ಕೊಂಡು ಮೈಸೂರಿಗೆ BSc ಓದಲಿಕ್ಕೆ ಹೋದೆ. ನಾನು ಮೈಸೂರಿಗೆ BSc ಓದಲಿಕ್ಕೆ ನಾನು ಯಾವಾಗ ಮೈಸೂರು BSc ಓದ್ಲಿಕ್ಕೆ ಹೋದೆ, ನಾನು ಅಂದ್ಕೊಂಡೆ ಈಗ ಶುರು ಮಾಡೋಣ, ನಾನು ಕಲೆಕ್ಟ್ ಮಾಡಿರೋ ಇನ್ಫಾರ್ಮೇಷನ್ ಎಲ್ಲ ಶುರು ಮಾಡಿ, ಹಣ ಬೇಕು ಏನಾದರೂ ಮಾಡಲಿಕ್ಕೆ, ಏನಾದರೂ ಮತ್ತೊಂದು ಮಾಡಲಿಕ್ಕೆ, ಮಗ್ದೊಂದು ಮಾಡಲಿಕ್ಕೆ ಹಣನೇ ನನಗೂ ದೊಡ್ಡ ವಿಷಯ ಆಗಿತ್ತು ಆ ಟೈಮಲ್ಲಿ. ನಾನು ಯಾವಾಗ ಹಣಕ್ಕೊಂದು ಮಾಧ್ಯಮ ಹುಡ್ಕೋಬೇಕು, ಹಣ ಸಂಪಾದನೆ ಮಾಡ್ಬೇಕು, ಎಲ್ಲಿ ಮಾಡೋಣ, ಏನಾದರೂ ಕೆಲ್ಸಕ್ಕೆ ಸೇರ್ಕೊಳ್ಳೋಣ ಅಂತ ಹೇಳಿ ಮೈಸೂರು ವಿದ್ಯಾರಣ್ಯಪುರಮಿಂದ ವಿಜಯನಗರಲ್ಲಿ ಒಂದು ಕಡೆ ಕೆಲಸ ಸಿಕ್ತು, ಪಾಠ ಮಾಡೋ ಕೆಲಸ. ದಿನಕ್ಕೆ 20 ರೂಪಾಯಿ ಸಿಗ್ತಾ ಇತ್ತು. 2 ಗಂಟೆ ಪಾಠ ಮಾಡಿದ್ರೆ 20 ರೂಪಾಯಿ. ಅದಕ್ಕೆ ಏನ ಮಾಡಬೇಕು, ನನಗೆ ಆ 20 ರೂಪಾಯಿಗೆ 5-5 ರೂಪಾಯಿ ಬಸ್ ಚಾರ್ಜ್ ಕೊಟ್ಬಿಟ್ರೆ ಈ ಕಡೆಯಿಂದ ಆ ಕಡೆಗೆ, ಆ ಬಸ್ ಚಾರ್ಜು ನನ್ನ ಹತ್ರ ಏನು ಉಳಿಯಲ್ಲ. ನಡ್ಕೊಂಡು ಹೋಗೋಣ, ನಡ್ಕೊಂಡು ಹೋದೆ ಸಂಪಾದನೆ ಮಾಡೋಣ ಅಂತ ಹೇಳಿ I use to walk. 8 kilometre ಈ ಕಡೆಯಿಂದ, 8 ಕಿಲೋಮೀಟರ್ ಆ ಕಡೆಯಿಂದ ನಡ್ಕೊಂಡು ಬರ್ತಾ ಇದ್ದೆ, ಹೋಗಿ ಬಂದು ಹೋಗಿ ಬಂದು ಮಾಡ್ತಾ ಇದ್ದೆ. ಈ ಥರ ಮಾಡಬೇಕಾದ್ರೆ ಒಂದು ಸಲ ನಾನು ನಡ್ಕೊಂಡು ಹೋಗ್ಬೇಕಾದ್ರೆ ಚಪ್ಪಲಿ ಕಿತ್ತೋಯ್ತು ನಂದು. I lost my slippers. ಆ ಮನೆಯೊಳಗೆ ಬದಿ ಬದಿ ಕಾಲಲ್ಲೇ ನಡ್ಕೊಂಡೋಗಿ ಪಾಠ ಮಾಡ್ತಾ ಇದ್ದೆ. ಅವ್ರ ಮನೆಯವ್ರು ಹೇಳಿದ್ರು, ಏನು ಮಾಡ್ತಾ ಇದೀಯಾ ನೀನು, ಮನೆ ನೋಡಿ ಹೆಂಗ್ ಗಲೀಜು ಮಾಡಿದ್ಯಾ, ತೊಳ್ಕೊಂಡು ಬಂದಿದ್ಯಾ, ನಾಳೆಯಿಂದ ಕಾಲು ತೊಳ್ಕೊಂಡು ಮತ್ತೊಂದು ಬಂದೆ, ಎಲ್ಲಿ ನಿನ್ ಚಪ್ಪಲಿ, ಹೊರಗಡೆ ಬಿಟ್ಟಿದ್ದೀನಿ ಅಂದೆ. ಬಂದಿಲ್ಲ ಅಂದ್ರೆ we are not going to let you in ಅಂತ ಹೇಳಿದ್ರು ನನಗೆ. ಈ ಥರ ಇದ್ದಂಥ ಪರಿಸ್ಥಿತಿಲಿ ನಾನು 1 ಲೀಟ್ರ್ ಬಾಟ್ಲು ತಗೊಳ್ತಾ ಇದ್ದೆ. ಆ 1 ಲೀಟ್ರ್ ಬಾಟ್ಲು ನಾನೇ ಹೊತ್ಕೊಂಡೋಗಿ ಕಾಲು ತೊಳ್ಕೊಂಡೋಗಿ ಪಾಠ ಮಾಡಿ ಮತ್ತೆ ಬರ್ತಾ ಇದ್ದೆ ನಾನು.
ಬರಬೇಕಾದ್ರೆ ಒಂದು ದಿನ ಅವ್ರಿಗೆ ಏನು ಅನಿಸ್ತು ಏನೋ, ನಿನ್ನ ಚಪ್ಪಲಿಯಲ್ಲಿ ಅಂತ ಮತ್ತೆ ಕೇಳಿದ್ರು. ಮನೆಯಿಂದ ಹೊರಗಡೆ ಬಿಟ್ಟಿದ್ದೀನಿ ಅಂತ ನಾನು ಹೇಳಿದೆ. ಅಲ್ಲಿ ಇಲ್ವಲ್ಲ ಅಂತ ಹೇಳಿದ್ರು. ಗೇಟಿಂದ ಹೊರಗಡೆ ಬಿಟ್ಟಿದ್ದೀನಿ ಅಂತ ಹೇಳಿದೆ. ಕರ್ಕೊಂಡು ಹೋದ್ರು, ತೋರಿಸ್ದೆ. ನಾನು ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಯಾರಿಗಾದ್ರೂ ನೀವು ಹಾಕೋ ಬಟ್ಟೆ ಆಗಿರ್ಬೋದು, ನೀವು ಹೆಂಗೆ ಡ್ರೆಸ್ ಮಾಡ್ತೀರಾ, ಏನು ಮೇಕಪ್ ಮಾಡ್ತೀರಾ, ನೀವು ಹೆಂಗೆ ಕಾಣ್ತೀರಾ, ಉದ್ದಕ್ಕಿದ್ದೀರಾ, ಕುಳ್ಳಗಿದ್ದೀರಾ, ನಿಮಗೆ ಕಣ್ಣು ಕಾಣಲ್ವಾ, ನಿಮಗೆ ಕೈ ಇಲ್ವಾ, ಅಥವಾ ನಿಮಗೆ ಸೀಳು ದುಟಿನ, ಮತ್ತೊಂದ ಮಗದೊಂದ, ನಿಮಗೆ ತೊದಲಿದೆಯಾ ಮಾತ್ರಲ್ಲ, ಅದೆಲ್ಲ ಮ್ಯಾಟ್ರ್ ಆಗೋದು ಜೀವನದ. That doesn't matters ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ದೇಶಕ್ಕೆ ಏನು ಕಾಂಟ್ರಿಬ್ಯೂಟ್ ಮಾಡ್ತೀರಾ ಅದು ಮ್ಯಾಟ್ರ್ ಆಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. What you contribute for the nation, that matters a lot ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾರಾದರೂ ಯಾರ್ದಾದ್ರು ಬಟ್ಟೆಯಿಂದ ಮತ್ತೊಂದಿಂದ ಅಳಿತಾರೆ ಅಂದರೆ ಅದು ಅವ್ರದ್ದು ಸಣ್ಣತನ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ ಸಣ್ಣತನನ ನಿಮ್ಮ ಹೊರಗಡೆ ಹಾಕ್ಲಿಕ್ಕೆ ಹೋಗಬೇಡಿ. ಯಾರ ಮಾತಾಡ್ತಾರೆ ಅವರು ಸಣ್ಣವರಾಗ್ತಾರೆ, ಆ ಮಾತನ್ನ ಕೇಳಿಸ್ಕೊಂಡವರು ಅವಮಾನಿತರಾಗಲ್ಲ, ದೊಡ್ಡವರಾಗ್ತಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ದೊಡ್ಡವರಾಗ್ತಾರೆ ಅಂತ. ನಾನು ಅಲ್ಲಿ ಕೆಲಸ ಬಿಟ್ಟಾಗ ನನ್ನ ಹತ್ರ 600 ರೂಪಾಯಿ ಇತ್ತು. ಆ 600 ರೂಪಾಯಿ ತಂದು 4 DC motor, 4 rotor ಬ್ಲೇಡ್ಸ್ನ ತಂದು ಜೋಡಿಸಿ I want to build something ಅಂತ ಕೂತ್ಕೊಂಡೆ. ಅದು ಫ್ಲೈ ಮಾಡಿಲ್ಲ, ಅದು ಫ್ಲೈ ಮಾಡಿಲ್ಲ. I tried it again, ಮತ್ತೆ ಫ್ಲೈ ಮಾಡಲಿಕ್ಕೆ ಎರಡನೇ ಸಲನೂ ಫ್ಲೈ ಮಾಡಿಲ್ಲ. ಒಂದು 20 ಸಲ ಟ್ರೈ ಮಾಡಿದೆ, ಫ್ಲೈ ಮಾಡಿಲ್ಲ. ಒಂದು 30 ಸಲ ಟ್ರೈ ಮಾಡಿದೆ, ಫ್ಲೈ ಮಾಡಿಲ್ಲ. ಒಂದು 50 ಸಲ ಟ್ರೈ ಮಾಡಿದೆ, ಫ್ಲೈ ಮಾಡಿಲ್ಲ. Then ಏನು ತಪ್ಪಾಗಿದೆ ಅಂತ ಬ್ಲೂ ಪ್ರಿಂಟ್ಸ್ನ ನೋಡಿ ಕೂತ್ಕೊಂಡು ಒಬ್ಬ ಪ್ರೊಫೆಸರ್ ಹತ್ರ ಹೋದೆ ತಗೊಂಡು, ಸರ್ ಏನೋ ತಪ್ಪಾಗಿದೆ, please check me and tell me ಅಂತ. ಪ್ರೊಫೆಸರ್ ಟೋಲ್ಡ್ ಮೀ, ನಿಂಗೆ ನಿಜವಾಗ್ಲೂ ಹುಚ್ಚಿದೆ ಹಿಡ್ದಿದೆ ಅಪ್ಪ, ಯಾರು ಏನೇನು ಹೇಳ್ತಾರೆ ಅಂತ ನಾನು ಅನ್ಕೊಂಡಿದ್ದೆ, ನಿನ್ನ ಒಳಗಡೆ ಬಿಟ್ಟಿದ್ದೆ ತಪ್ಪಾಯ್ತು, ಎತ್ಕೊಂಡೋಗು ಅಂತ ಅಂದರು. ನನ್ನ ಒಬ್ರು ಪ್ರೊಫೆಸರ್ ಒಬ್ರು ನನ್ನ ಹುಚ್ಚ ಅಂತ ಕರೆದ್ರಲ್ಲ ಅಂತ I was so frustrated. ನನಗೆ ಭಾಳ ಒಂದು ಫ್ರಸ್ಟ್ರೇಷನ್ ಇತ್ತು ಮನಸ್ಸಲ್ಲಿ, ಏನು ಇವರೇ ಈ ಥರ ಕರೆದ ಮೇಲೆ ಇನ್ಯಾರು ನನ್ನ ಒಪ್ಕೋತಾರೆ ಅಂತ. ನನ್ನ ಮನಸ್ಸಲ್ಲಿ ನಂದೇ ಆದ ಫ್ರಸ್ಟ್ರೇಷನ್ ಇತ್ತು. ಒಬ್ಬ ಸಿಂಪಲ್ ಯುವಕನಿಗೆ ಏನು ಬರ್ಬೋದು ಅದು ನನಗೂ ಕೂಡ ಇತ್ತು. ನನ್ನ ಮುಂದೆ ನನ್ನ ಫ್ಯೂಚರ್ ಏನು, ಜೀವನ ಪೂರ್ತಿ ಇದನ್ನೇ ಮಾಡ್ಕೊಂಡು ಬಂದಿದ್ದೀನಿ ಚಿಕ್ಕ ವಯಸ್ಸಿಂದನೂ, ಏನಾದರೂ ಹಾರುವಂಥ ವಸ್ತು ಬಿಲ್ಡ್ ಮಾಡ್ಬೇಕಂತ. ಈ ಥರ ಇರ್ಬೇಕಾದ್ರೆ ಓದದ ಕಡೆನೇ ಕಾನ್ಸಂಟ್ರೇಟ್ ಮಾಡಿಲ್ಲ, ಏನು ಮಾಡಲಿ ಅಂತ ಕೂತಾಗ ನಾನು ಎಲ್ಲ ಮರ್ತ್ಬಿಟ್ಟು ಮತ್ತೆ ಕೂತ್ಕೊಂಡೆ. ಅಂಥ ಟೈಮಲ್ಲಿ ನನಗೆ ರೂಮ್ಗೆ ಬಾಡಿಗೆ ಕಟ್ಟಕ್ಕೆ ದುಡ್ಡಿರಲಿಲ್ಲ. ನನಗೆ ರೂಮ್ ಬಾಡಿಗೆ ಕಟ್ಟಕ್ಕೆ ಜಸ್ಟ್ 800 ರೂಪಾಯಿ ಬಾಡಿಗೆ ಕಟ್ಟಕ್ಕೆ ನನ್ನ ಹತ್ರ ದುಡ್ಡಿರಲಿಲ್ಲ. ಆ ಓನರ್ಗೆ ಒಂದಿನ ಹೇಳ್ತಾ ಇದ್ದೆ, 3 ದಿನ ಹೇಳ್ತಾ ಇದ್ದೆ. ಜೊತೆಗೆ ಇದು ಬೇರೆ ನನಗೆ ಫ್ರಸ್ಟ್ರೇಷನ್. ಓನರ್ ನನ್ನ ಹತ್ರ ಒಂದು ಅಂಡೆ ತಂದಿದ್ದೆ ಊರಿಂದ, ಒಂದು ಚಾಪೆ ಒಂದು ದಿಂಬಿತ್ತು ನನ್ನ ಹತ್ರ, ತಂದು ಹೊರಗಡೆ ದಬ್ಬಿಟ್ಟ. ಇಲ್ಲ ನಿನಗೆ ವಾರ ಟೈಮ್ ಕೊಟ್ಟೆ, ನೀನು ಕಟ್ಟಿಲ್ಲ, ನೀನು ಏನು ಮಾಡ್ತಾ ಇದೀಯಾ ಅಂತ. ಅವತ್ತು ನಾನು ಎಲ್ಲೋಗ್ಬೇಕು, ನನಗೆ ಈಗಿದ್ದಿದ್ದ ಮೆಚ್ಯೂರಿಟಿನೂ ನನಗೆ ಲೈಫಲ್ಲಿ ಇರಲಿಲ್ಲ ಆ ಟೈಮಲ್ಲಿ. ನಾನು ದೇವರಾಜ ಅರಸ್ ರೋಡ್ಗೆ ಹೋದೆ. ಅಲ್ಲಿ ಕೂತಿದ್ದೆ ಒಂದು ಸ್ವಲ್ಪ ಹೊತ್ತು. ಆಮೇಲೆ ಮತ್ತೆ JLB road Maharani's college ಹತ್ರ ಹೋದೆ, ಅಲ್ಲೂ ಸ್ವಲ್ಪ ಹೊತ್ತು ಕೂತಿದ್ದೆ. ಒಂದು ದಿನ ಕಳೆದೆ, ಮತ್ತೆ ಬೆಳಿಗ್ಗೆ ಎದ್ದೆ, ಮತ್ತೆ ಮಹಾರಾಣೀಸ್ ಕಾಲೇಜಲ್ಲಿ ಮುಖ ತೊಳ್ಕೊಂಡು ನಮ್ಮ ಕಾಲೇಜ್ಗೆ ಹೋಗ್ತಾ ಇದ್ದೆ ನಾನು. ಮತ್ತೆ ರೈಲ್ವೆ ಸ್ಟೇಷನ್ಗೆ ಹೋದೆ ಒಂದು ದಿನ, ಅಲ್ಲೂ ಕೂಡ ನನಗೆ ಯಾಕೋ ಸ್ವಲ್ಪ ಚಳಿ ಇತ್ತು, ಚಳಿ ತಡೆಯೋಕ್ಕಾಗ್ತಾ ಇಲ್ಲ. ಆಮೇಲೆ ಒಂದು 4 ದಿವಸ ಬಿಟ್ಕೊಂಡು I gone for ಇದಕ್ಕೆ, ಎಲ್ಲಿಗೆ ಮೈಸೂರು ಇದಕ್ಕೆ ಬಂದೆ ನಾನು, ಎಲ್ಲಿಗೆ ಬಸ್ ಸ್ಟ್ಯಾಂಡಿಗೆ ಬಂದೆ. ಅಲ್ಲಿ ನಾನು ಒಂದು ಮೆಟ್ಲು ಕೆಳಗೆ ಕೂತ್ಕೋತಾ ಇದ್ದೆ. ನಾನು ಮೆಟ್ಲು ಕೆಳಗೆ ಕೂತ್ಕೊಂಡು ಎಲ್ಲ ರೆಡಿ ಮಾಡಿಕೊಂಡು ಕಾಲೇಜ್ಗೆ ಹೋಗ್ತಾ ಇದ್ದೆ. ಎಲ್ಲಿ ನನ್ನ ನನ್ನದು ಏನಿದೆ ದಿನನಿತ್ಯದ ಪರಿಕ್ರಮ ಏನು ಮಾಡಬೇಕು ಅಂತ ನೋಡಿದಾಗ ನನಗಲ್ಲಿ ಟಾಯ್ಲೆಟ್ಸಲ್ಲೇ ನನಗೆ ಮಾಡಬೇಕಾಗಿರೋ ಪರಿಸ್ಥಿತಿ ಬಂತು. ಅಲ್ಲೇ ನನ್ನ ಬಟ್ಟೆ ಹೋಗ್ತು, ಎಲ್ಲ ಮಾಡಿ ಎಲ್ಲ ಹಾಕ್ಕೊಂಡು ನಾನು ಕಾಲೇಜ್ಗೆ ಹೋಗಿ ಬರ್ತಾ ಇದ್ದೆ. ಬಟ್ಟೆ ಎಲ್ಲಿ ಒಣೆ ಹಾಕೋದು, ಒಂದೊಂದು ಸಲ ಬಟ್ಟೆ ಒಣೆ ಹಾಕೋದ್ರೆ ತೂರ್ಕೊಂಡೋಗಿ ಯಾವುದ್ಯಾವುದೋ ಬಸ್ ಕೆಳಗೆ ಸೇರ್ಕೊಬಿಡೋದು. Those were the really difficult days for me. ನನಗೆ ಅವತ್ತು ನಿಜವಾಗ್ಲೂ ನಾನು ಇಲ್ಲಿ ತನಕ ಬಂದಿದ್ದೀನಿ ಅಂತ ನಾನು ಯಾವತ್ತೂ ಅಂದ್ಕೊಂಡು, ನನಗೆ ಇವತ್ತಿಗೂ ನನಗೆ ಅಸ್ಯೂಮ್ ಮಾಡ್ಕೊಳ್ಳೋಕ್ಕೆ ನನಗೆ ಕಷ್ಟ ಆಗುತ್ತೆ. ನಾನು ಯಾವಾಗ ಆಮೇಲೆ ವಿಜಯನಗರಲ್ಲಿ ಇನ್ನೊಂದು ರೂಮ್ ತಗೊಂಡೆ. ನಾನು 3 ವರ್ಷ BSc ಓದಬೇಕಾದ್ರೂ 15 ರೂಮ್ ಚೇಂಜ್ ಮಾಡಿದ್ದೀನಿ. ಒಂದು ಕಡೆ ಬಾಡಿಗೆ ಕಟ್ಟೋಕ್ಕಾಗ್ತಾ ಇಲ್ಲ, ಒಂದು ಕಡೆ ಇದು ಮಾಡೋಕ್ಕಾಗ್ತಾ ಇಲ್ಲ, ಈ ಥರ ಈ ಥರ ಎತ್ಕೊಂಡು ಒಂದು ಕಡೆ ನಿಂತ್ಕೊಳ್ಳೋಕ್ಕಾಗ್ತಿರಲಿಲ್ಲ ನನಗೆ. ಈ ಥರ ಇರಬೇಕಾದ್ರೆ ಮತ್ತೆ ನಾನು ಕೂತ್ಕೊಂಡೆ, ನಾನು ಬ್ಲೂ ಪ್ರಿಂಟ್ನ ನೋಡೋಕ್ಕೆ ಏನಾದರೂ ಮತ್ತೆ ಟ್ರೈ ಮಾಡೋಣ ಅಂತ. ಮತ್ತೆ ಪ್ರೋಗ್ರಾಮಿಂಗಲ್ಲಿ ಏನಾದರೂ ತಪ್ಪಾಗಿದೆಯಾ, ನಾನು ಯಾವ್ಯಾವ ಥರ ಪ್ರೋಗ್ರಾಮಿಂಗ್ ಕಲ್ತಾ ಇದ್ದೆ ಅಂದರೆ ಸಿ ಕಲ್ತಿದ್ದೆ, C++ ಕಲ್ತಿದ್ದೆ, ಜಾವಾ ಕಲ್ತಿದ್ದೆ, ಜಾವಾ ಕೋರ್ ಕಲ್ತಿದ್ದೆ, ಪೈಥಾನ್ ಕಲ್ತಿದ್ದೆ, ಅಡೂಬ್ ಕಲ್ತಿದ್ದೆ, ಕ್ಲೌಡ್ ಕಂಪ್ಯೂಟಿಂಗ್ ಕಲ್ತಿದ್ದೆ. ಇಷ್ಟೆಲ್ಲ ಬೇಕಾ ಅಂತಲೂ ನನಗೆ ಗೊತ್ತಿರಲ್ಲ, ಬಟ್ ನಾನು ಕಲ್ತಿದ್ದೆ. ನನ್ನಲ್ಲಿ ಏನಿತ್ತು, ನನಗೆ ನನ್ನೇ ಟೀಚರ್ ಮಾಡ್ಕೊಂಡು ನಾನು ಏನೋ ಒಂದಷ್ಟು ಕಲ್ತಿದ್ದೆ. ನನಗೆ ಟ್ಯೂಷನ್ ಫೀಸ್ ಅಫೋರ್ಡ್ ಮಾಡೋಕ್ಕೂ ನನ್ನ ಹತ್ರ ಹಣ ಇರಲಿಲ್ಲ. ಫಸ್ಟ್ ಟೈಮು ಚಾಮುಂಡಿ ಬೆಟ್ಟದಿಂದ ಆಚೆಗೆ ನಾನು, ನಮ್ಮ ಕಾಲೇಜು ಚಾಮುಂಡಿ ಬೆಟ್ಟದ ತಪ್ಪಲಲ್ಲಿ ಬರುತ್ತೆ, JSS college of arts commerce and science ಅಂತ. ಆ ಕಾಲೇಜಿಂದ ಆ ಕಡೆಗೆ ನಾನು ಫಸ್ಟ್ ಟೈಮು ಟೆಸ್ಟ್ ಮಾಡೋಣ, ಈಗ ಆಲ್ರೆಡಿ ರಿಪಿಟೇಟಿವ್ ಫೇಲ್ಯೂರ್ಸ್ ಟೆಸ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ಮತ್ತೆ ಫೇಲ್ಯೂರ್ಸು, ಒಂದು ಮರಕ್ಕೋಗಿ ಕ್ರ್ಯಾಶ್ ಆಯಿತು, ಇನ್ನೊಂದು ಗಿಡಕ್ಕೋಗಿ ಕ್ರ್ಯಾಶ್ ಆಯಿತು, ನೆಟ್ವರ್ಕ್ ಕಳ್ಕೊಂಡು ಮತ್ತೊಂದು ಬಿದ್ದೋಯ್ತು, ಮತ್ತೆ ಈ ಥರ ಆಯಿತು, ಒಂದೊಂದು ಎಲೆಕ್ಟ್ರಿಕಲ್ ಕಂಬಕ್ಕೋಗಿ ಡ್ಯಾಶ್ ಹೊಡೀತು. ಏನು ಮಾಡೋಣ, ಮತ್ತೆ ಹಾರ್ತಾ ಇಲ್ವಲ್ಲ. ಒಂದು ಮಾತು ಹೇಳ್ತಾನೆ, ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅಂತ ಬಂದರೆ ನೀವು ಹಸು ಬಿಡಬೇಕು, ಹಸುವಲ್ಲಿ ನರಳಿದ್ರು you don't care, ಊಟ ಬಿಡ್ಬೇಕು, ನಿದ್ರೆ ಬಿಡ್ಬೇಕು, ಎಲ್ಲ ಬಿಟ್ಟು ಕೆಲಸ ಮಾಡಿದ್. ನಾನು ಹೇಳ್ತಾ ಇರೋದು ಎಲ್ಲ ಬಿಟ್ಬಿಡಿ ಅಂತಲ್ಲ. 8 ಅವರ್ ಮಲಗದ್ನ 3 ಅವರ್ಗೆ ತನ್ನಿ, 4 ಹೊತ್ತು ತಿನ್ನೋದನ್ನ 2 ಹೊತ್ತಿಗೆ ತನ್ನಿ, ತಿಂದು ಕೆಲಸ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕೆಲಸ ಮಾಡಿ ಕೂತು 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 ಏನು ಮಾಡ್ಲಿಕ್ಕಾಗಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕೂತು ಕೂತು ಏನು ಮಾಡ್ಲಿಕ್ಕಾಗಲ್ಲ. It's a time waste, time waste. Time value ಯಾರು ತಿಳ್ಕೊಂಡಿರಲ್ಲ, they not going to do anything ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Then I gone again, ಮತ್ತೆ ಕೂತ್ಕೊಂಡು ನಾನು ಮತ್ತೆ ಕೂತ್ಕೊಂಡು ಮಾಡ್ತಾ ಇದ್ದೆ, ಫ್ಲೈ ಮಾಡಲ್ಲ ಅಂತ. ಒಂದು ದಿನ it has flight. ಅದು ಹಾರ್ತು, ಅದು ಹಾರ್ತು. ಯಾವ ಲೆವೆಲ್ಗೆ ಹಾರ್ತು ಅಂದರೆ 200 ಅಡಿ ಹೋಯ್ತು, 300 ಅಡಿ ಹೋಯ್ತು, 500 ಅಡಿ ಹೋಯ್ತು, 600 ಅಡಿ ದಾಟ್ತು, 700 ಅಡಿ ದಾಟ್ತು. ನನಗೆ ಭಾಳ ಸಂತೋಷ ಆಯ್ತು ಅವತ್ತು, ಭಾಳ ಸಂತೋಷ ಆಯಿತು. ನಾನೇ ರೆಕ್ಕೆ ಕಟ್ಟಿ ಹಾರುವಷ್ಟು ಸಂತೋಷ ಆಯ್ತು ಅವತ್ತು, ನಾನೇ ರೆಕ್ಕೆ ಕಟ್ಟಿ ಹಾರುವಷ್ಟು. ಅದನ್ನು ನನಗೆ ಇವತ್ತಿಗೂ ವರ್ಡ್ಸಲ್ಲಿ ಹೇಳಲಿಕ್ಕಾಗಲ್ಲ. ನಾನು ಒಂದು ಮಾತು ಹೇಳ್ತೇನೆ, ಜೀವನದಲ್ಲಿ 99 ಫೇಲ್ಯೂರ್ಸ್ ಆಗಿ ಒಂದು ಸಕ್ಸಸ್ ಸಿಗುತ್ತೆ, ಒಂದು ಸಕ್ಸಸ್ ಸಿಗುತ್ತೆ, ಒಂದು ಸಕ್ಸಸ್ ಸಿಗುತ್ತೆ. ಆ ಒಂದು ಸಕ್ಸಸ್ ಇಟ್ಕೊಂಡು ಕೆಲಸ ಮಾಡಬೇಕು, ಆ ಒಂದು ಸಕ್ಸಸ್ ಇಟ್ಕೊಂಡು ಕೆಲಸ ಮಾಡಬೇಕು. ಯಾವತ್ತು ಯಾವ್ದಾರು ಕೆಲಸ ಆಗಬೇಕು ಅಂದ್ರೆ ತಕ್ಷಣ ಆಗ್ಬಿಡಲ್ಲ ನಿಮಗೆ. ಅದಕ್ಕೆ ಏನು ಬೇಕು, ಏನು ಸಮಯ ಬೇಕು ಅದು ತಗೊಂಡೇ ತಗೊಳುತ್ತೆ. ನಿಮ್ಮಲ್ಲಿ ಪರಿಪಕ್ವತೆ ಬರೋ ತನಕ ಆ ಕೆಲಸ ಆಗ್ಲಿಕ್ಕಿಲ್ಲ.
ಆ ಫ್ಲೈ ಮಾಡಿದ್ದು ನಾನು ಎಲ್ಲಾದ್ರೂ ತೊಗೊಂಡೋಗಿ ಪೋರ್ಟ್ರೇ ಮಾಡಬೇಕು ಅಂತ ಗೊತ್ತಾದಾಗ ನನಗೆ ಪ್ರೊಫೆಸರ್ ಹೇಳಿದ್ರು, ನ್ಯಾಷನಲ್ ಲೆವೆಲ್ ಸೈನ್ಸ್ ಫೇರ್ ನಡೀತೀವಿ, if can portray there you definitely going to win. ಏನಾಗುತ್ತೆ ಅಲ್ಲಿ ಅಂತ ಹೇಳಿದೆ ನಾನು. ಪರ್ಟಿಕ್ಯುಲರ್ಲಿ ಸಮ್ IITs ಬರುತ್ತೆ, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜೀಸ್, ಒಂದು 17 IITs, if you face and win against them you definitely going to do something ಅಂತ ಹೇಳಿದ್ರು. ನ್ಯಾಷನಲ್ ಲೆವೆಲ್ ಸೈನ್ಸ್ ಫೇರ್ಗೆ ಹೋದಾಗ ನನಗೆ ಹಾಕ್ಲಿಕ್ಕೆ ಶೂಸ್ ಇರಲಿಲ್ಲ, ಬ್ಲೇಸರ್ ಇರಲಿಲ್ಲ, ನನಗೆ ಅದೇ ಇಲ್ಲ ಅಂತ ಹೇಳಿ ಲಾಸ್ಟಲ್ಲಿ ಟೇಬಲ್ ಹಾಕಿದ್ರು ನನಗೆ. ಅವರೆಲ್ಲ ಹಾಕೊಂಡಿದ್ರು, ನನ್ನ ಹತ್ರ ಇರಲಿಲ್ಲ. ಬಟ್ ಬಂದಂಥ ಜೂರಿ ಪ್ಯಾನಲ್ ಕರೆಕ್ಟಾಗಿ ಜಡ್ಜಿಂಗ್ ಮಾಡಿ ನನ್ನ ಸ್ಟೇಟ್ನ ರೆಪ್ರೆಸೆಂಟ್ ಮಾಡಿ, I won second place in national level science fair, ನನ್ನ ಸ್ಟೇಟ್ನ ರೆಪ್ರೆಸೆಂಟ್ ಮಾಡಿ. ಆಗ ನನಗೊಂದು ವಿಷಯ ಗೊತ್ತಾಯಿತು, ಜಪಾನ್ ದೇಶದಲ್ಲಿ ಇಡೀ ಪ್ರಪಂಚದಲ್ಲಿ ಅತಿ ದೊಡ್ಡ ಒಂದು ಕಾಂಪಿಟೇಷನ್ ನಡೆಯುತ್ತೆ. ಆ ಕಾಂಪಿಟೇಷನ್ನಲ್ಲಿ ನೀವು ಹೋಗಿ ಭಾಗವಹಿಸೋದು ಬೇಡ, ಸೆಲೆಕ್ಟ್ ಆದರೆ ದೊಡ್ಡ ವಿಷಯ ಅಂತ ಹೇಳಿದ್ರು ನನಗೆ. ಯಾರೋ ಒಬ್ರು ಸೆಲೆಕ್ಟ್ ಆದರೆ ದೊಡ್ಡ ವಿಷಯ ಅಂತ. ಏನು ಮಾಡ್ಬೇಕು ಅದಕ್ಕೆ? ಒಂದು ವಿಡಿಯೋ ಅಬ್ಸ್ಟ್ರಾಕ್ಟ್ ಪ್ರೊಡ್ಯೂಸ್ ಮಾಡಬೇಕು, ಒಂದು ಪೇಪರ್ ಅಬ್ಸ್ಟ್ರಾಕ್ಟ್ ಪ್ರೊಡ್ಯೂಸ್ ಮಾಡಬೇಕು, ಸ್ಕೈಪ್ ಇಂಟರ್ವ್ಯೂಸ್ ಕ್ಲಿಯರ್ ಮಾಡಬೇಕು. ಇಷ್ಟೆಲ್ಲ ಕ್ಲಿಯರ್ ಮಾಡ್ಕೊಂಡು ಬಂದರೆ I'm definitely going to do something ಅಂತ. ಎಲ್ಲ ರೌಂಡ್ಸ್ನು ಕ್ಲಿಯರ್ ಮಾಡ್ಕೊಂಡು ಬಂದೆ, ಎಲ್ಲ ಅಪ್ಲೈ ಮಾಡಿದೆ, ಎಲ್ಲ ಮಾಡಿದೆ. ಒಂದು ದಿನ ಇಂಡಿಯನ್ ಎಕ್ಸ್ಪ್ರೆಸ್ ನ್ಯೂಸ್ ಪೇಪರಲ್ಲಿ ನಂದು ಫೋಟೋ ವಿತ್ ನೇಮ್ ಬಂತು, this boy has got selected for Japan to participate and represent the country ಅಂತ. ನನಗೆ ಆಗ ಎಷ್ಟು ಸಂತೋಷ ಆಯಿತು ಅಂತ I can't even explain the words. ನನಗೆ ಏನಕ್ಕೆ ಸಂತೋಷ ಆಯಿತು ಅಂತ ಹೇಳಿದ್ರೆ, ನಾನು ಪರದೇಶಕ್ಕೆ ಹೋಗ್ತೀನಿ ಅಂತಲ್ಲ, ಮತ್ತೊಂದು ಮಾಡ್ತೀನಿ ಅಲ್ಲ ಅಂತಲ್ಲ, ನನ್ನ ಕಂಟ್ರಿ ಫ್ಲಾಗ್ ಹಿಡಿದು ನಾನು ರೆಪ್ರೆಸೆಂಟ್ ಮಾಡ್ತೀನಿ ಅಲ್ಲ ಅಂತ ನನಗೆ ಸಂತೋಷ ಆಯಿತು. ಯಾರಿಗಾದ್ರೂ ಕಂಟ್ರಿ ಫ್ಲಾಗ್ ಹಿಡಿದು ರೆಪ್ರೆಸೆಂಟ್ ಮಾಡಬೇಕು ಅಂದ್ರೆ ಇದು ದೇಶ ಅವರ ಜೀವನದಲ್ಲೇ ಒಂದು ಅತ್ಯಮೂಲ್ಯವಾದ ಕ್ಷಣ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. I got that opportunity ಅಂತ ಪ್ರೊಫೆಸರ್ಗೆ ಕಾಲ್ ಮಾಡಿದೆ. Professor told me those words I not even forgot till today ಅಂತ ಹೇಳಲಿಕ್ಕೆ ಇಷ್ಟಪಡ್ತಾನೆ. ಆ ಕಾಂಪಿಟೇಷನ್ಗೆ ಹೋಗ್ಬೇಕು ಅಂತ ಕೋಟ್ಯಾಂತರ ಜನ ಕನ್ಸ್ ಕಾಣ್ತಾರೆ. ಆ ಕೋಟ್ಯಾಂತರ ಜನರಲ್ಲಿ ಲಕ್ಷಾಂತರ ಜನ ಅಪ್ಲೈ ಮಾಡ್ತಾರೆ. ಆ ಲಕ್ಷಾಂತರ ಜನರಲ್ಲಿ ಸಾವಿರಾರು ಜನ ಕಟ್ ಆಫ್ ಆಗ್ತಾರೆ. ಆ ಸಾವಿರಾರು ಜನ ನೂರಾರು ಜನ ಮಾತ್ರ ಸೆಲೆಕ್ಟ್ ಆಗ್ತಾರೆ. ಅದನ್ನ ನಾನು ಒಬ್ಬ ಅಂತ ಹೇಳಲಿಕ್ಕೆ ನನಗೆ ಬಹಳ ಹೆಮ್ಮೆ ಆಗುತ್ತೆ, ನಾನು ಒಬ್ಬ ಅಂತ ಹೇಳಲಿಕ್ಕೆ ಹೆಮ್ಮೆ ಆಗುತ್ತೆ. ಆಮೇಲೆ ನನ್ನ ಜೀವನದ ಕಷ್ಟಗಳು ಹೆಂಗೆ ಸ್ಕ್ರೂ ಟೈಟ್ ಆಗುತ್ತೋ ಆ ಥರ ಟೈಟ್ ಆಗ್ಲಿಕ್ಕೆ ಶುರುವಾಯಿತು ನನಗೆ. ನಾನು ಒಬ್ಬನೇ ಫೇಸ್ ಮಾಡಿದ್ದೀನಿ, ನನಗೇನು ಗೊತ್ತಿಲ್ಲ ಆ ಟೈಮಲ್ಲಿ. ನನಗೆ ಜಪಾನ್ ಎಲ್ಲಿದೆ ಅಂತ ಗೊತ್ತಿಲ್ಲ, ನನಗೆ ವೀಸಾ ಬೇಕು ಅಂತ ಗೊತ್ತಿಲ್ಲ, ಪಾಸ್ಪೋರ್ಟ್ ಬೇಕು ಅಂತ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. I applied country representation issue ಅಂತ ಹಾಕಿ ಪಾಸ್ಪೋರ್ಟ್ ಬೇಗ ಬಂತು, ವೀಸಾ ಬೇಗ ಬಂತು, ಎಲ್ಲ ಆಯಿತು. ಏನು ಮಾಡಲಿ, ಪ್ರಾಜೆಕ್ಟ್ಗೆ ಹಣ ಸಾಲ್ತಾ ಇಲ್ಲ. ನಮ್ಮ ಕಾಲೇಜಲ್ಲೂ ಎಲ್ಲ ಪ್ರೊಫೆಸರ್ಸ್ ಹತ್ರ ಹಣ ಕಲೆಕ್ಟ್ ಮಾಡಿದೆ. ನನ್ನ ಎರಡು ಮಾರ್ಕ್ಸ್ ಕಾರ್ಡ್ಗಳನ್ನ PU ಮತ್ತು SLC marks ಕಾರ್ಡ್ಗಳನ್ನ ಇಟ್ಟು ಒಂದಷ್ಟು ಹಣ ತಗೊಂಡೆ. ಮತ್ತೊಂದು ಕಡೆ ಹಣ ತೆಗೆದೆ, ಎಲ್ಲ ಕಡೆ ಹಣ ತೆಗೆದೆ, ಯಾವುದೂ ಸಾಲ್ತಾ ಇಲ್ಲ ನನಗೆ. ಆಮೇಲೆ ನಾನು ಮುಂಬೈ ಮತ್ತು ವಿಶಾಖಪಟ್ಟಣಂ ಡಂಪ್ ಯಾರ್ಡಲ್ಲಿ ಒಂದು ದೊಡ್ಡ ರಾಶಿಲಿ ಈ ವೇಸ್ಟ್ನ ತಂದೆ. ನಾನು ಹೋಗ್ಬಿಟ್ಟು ಈ ವೇಸ್ಟ್ನ ತಂದು ಅದರಿಂದ 30%ಇಂದ 40% ಹಣ ಉಳಿಸ್ದೆ ನಾನು. 40% ಹಣ ಉಳಿಸ್ದೆ. ಅದನ್ನು ತಂದು ಪ್ರಾಜೆಕ್ಟ್ ಮಾಡ್ತಾ ಇದ್ದೆ. In the meantime I need to get ready for Japan also. ನಾನು ಹೊರಡ್ಲಿಕ್ಕೂ ರೆಡಿ ಆಗಬೇಕು. ಕಂಟ್ರಿ ರೆಪ್ರೆಸೆಂಟೇಷನ್ ಇಶ್ಯೂ ಅಂತ ಹಾಕಿ ನಾನು ಲೆಟರ್ ಬರೆದೆ, both the governments, both central and the state government. I need 60,000 rupees to represent my country in Japan, please give me that amount ಅಂತ ಕೇಳಿದೆ ನಾನು. ಒಂದು ರಿಪ್ಲೈ ಇಲ್ಲ. ಎರಡು ಲೆಟ್ರ್ ಬರೆದೆ, ಒಂದು ರಿಪ್ಲೈ ಇಲ್ಲ. ಮೂರು ಲೆಟ್ರ್ ಬರೆದೆ, ನಾಲ್ಕು ನಾಲ್ಕು ಲೆಟ್ರ್ ಬರೆದೆ, ಎರಡೆರಡಲ್ಲ, ಮೂರು ಮೂರಲ್ಲ, ನಾಲ್ಕು ನಾಲ್ಕು, ಐದು ಐದು ಲೆಟ್ರ್.